RRB ALP CBT 1, RRB Technician, RPF constable ಈ ಹುದ್ದೆಗೆ ಸಂಬಂಧಪಟ್ಟಂತ ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳು. ಒಂದನೆಯ ಪ್ರಶ್ನೆ, ಭಾರತದ ಮೊದಲ ಮುಸ್ಲಿಂ ಆಕ್ರಮಣಕಾರ ಯಾರು? ಒಂದನೇ ಆಪ್ಷನ್ ಮೊಹಮ್ಮದ್ ಗಜ್ನಿ, ಎರಡನೇ ಆಪ್ಷನ್ ಮೊಹಮ್ಮದ್ ಬಿನ್ ಕಾಸಿಂ, ಮೂರನೇ ಆಪ್ಷನ್ ಮೊಹಮ್ಮದ್ ಗೋರಿ, ನಾಲ್ಕನೇ ಆಪ್ಷನ್ ಕುತುಬುದ್ದೀನ್ ಐಬಕ್. ಸರಿ ಉತ್ತರ 2, ಮೊಹಮ್ಮದ್ ಬಿನ್ ಕಾಸಿಂ. ಎರಡನೆಯ ಪ್ರಶ್ನೆ, ಕೆಳಗಿನವರಲ್ಲಿ ಯಾರು ರಾಷ್ಟ್ರಕೂಟ ಸಾಮ್ರಾಜ್ಯದ ಅಡಿಪಾಯವನ್ನು ಹಾಕಿದ್ದರು? ಒಂದನೇ ಆಪ್ಷನ್ ಧ್ರುವ, ಎರಡನೇ ಆಪ್ಷನ್ ದಂತಿದುರ್ಗ, ಮೂರನೇ ಆಪ್ಷನ್ ಒಂದನೇ ಅಮೋಘವರ್ಷ, ನಾಲ್ಕನೇ ಆಪ್ಷನ್ ಒಂದನೆಯ ಕೃಷ್ಣ. ಸರಿ ಉತ್ತರ 2, ದಂತಿದುರ್ಗ. ಮೂರನೆಯ ಪ್ರಶ್ನೆ, ಗುರು ಗೋವಿಂದ್ ಸಿಂಗ್ ಸಿಖ್ಖರ 10ನೇ ಗುರು ಡ್ಯಾಶ್ ಅವರ ಮಗ. ಒಂದನೇ ಆಪ್ಷನ್ ಗುರು ನಾನಕ್ ದೇವ್, ಎರಡನೇ ಆಪ್ಷನ್ ಗುರು ಅರ್ಜುನ್ ದೇವ್, ಮೂರನೇ ಆಪ್ಷನ್ ಗುರು ರಾಮದಾಸ್, ನಾಲ್ಕನೇ ಆಪ್ಷನ್ ಗುರು ತೇಜ್ ಬಹದ್ದೂರ್. ಸರಿ ಉತ್ತರ 4, ಗುರು ತೇಜ್ ಬಹದ್ದೂರ್. ನಾಲ್ಕನೆಯ ಪ್ರಶ್ನೆ, ವಿದ್ಯುತ್ ಶಕ್ತಿಯ ವಾಣಿಜ್ಯ ಏಕಮಾನವಾಗಿದೆ. ಒಂದನೇ ಆಪ್ಷನ್ ವ್ಯಾಟ್, ಎರಡನೇ ಆಪ್ಷನ್ ವ್ಯಾಟ್ ಗಂಟೆ, ಮೂರನೇ ಆಪ್ಷನ್ ಕಿಲೋ ವ್ಯಾಟ್ ಗಂಟೆ, ನಾಲ್ಕನೇ ಆಪ್ಷನ್ ಕಿಲೋ ಜೋಲ್. ಸರಿ ಉತ್ತರ 3, ಕಿಲೋ ವ್ಯಾಟ್ ಗಂಟೆ. ಐದನೆಯ ಪ್ರಶ್ನೆ, ರಾತ್ರಿಯ ಸಮಯದಲ್ಲಿ ಸ್ಪಷ್ಟ ಆಕಾಶದಲ್ಲಿ ನಕ್ಷತ್ರಗಳ ಮಿನುಗುವಿಕೆಯನ್ನು ವಿವರಿಸಬಹುದು. ಒಂದನೇ ಆಪ್ಷನ್ ಬೆಳಕಿನ ವಕ್ರೀಭವನ, ಎರಡನೇ ಆಪ್ಷನ್ ಬೆಳಕಿನ ಪ್ರತಿಫಲನ, ಮೂರನೇ ಆಪ್ಷನ್ ಬೆಳಕಿನ ಧ್ರುವೀಕರಣ, ನಾಲ್ಕನೇ ಆಪ್ಷನ್ ಬೆಳಕಿನ ಹಸ್ತಕ್ಷೇಪ. ಸರಿ ಉತ್ತರ 1, ಬೆಳಕಿನ ವಕ್ರೀಭವನ. ಆರನೆಯ ಪ್ರಶ್ನೆ, ಭೂತ ಕನ್ನಡಿಯಲ್ಲಿ ಯಾವ ರೀತಿಯ ಮಸೂರವನ್ನು ಬಳಸಲಾಗುತ್ತದೆ? ಒಂದನೇ ಆಪ್ಷನ್ ಸಮತಲ ನಿಮ್ನ ಮಸೂರು, ಎರಡನೇ ಆಪ್ಷನ್ ಪೀನ ಮಸೂರು, ಮೂರನೇ ಆಪ್ಷನ್ ಪೀನ ದರ್ಪಣ, ನಾಲ್ಕನೇ ಆಪ್ಷನ್ ನಿಮ್ನ ಮಸೂರು. ಸರಿ ಉತ್ತರ 2, ಪೀನ ಮಸೂರು. ಏಳನೆಯ ಪ್ರಶ್ನೆ, ಸಾಪೇಕ್ಷತಾ ಸಿದ್ಧಾಂತವನ್ನು ಯಾವ ವಿಜ್ಞಾನಿ ಮಂಡಿಸಿದ್ದಾರೆ? ಒಂದನೇ ಆಪ್ಷನ್ ಐಸಾಕ್ ನ್ಯೂಟನ್, ಎರಡನೇ ಆಪ್ಷನ್ ಸ್ಟೀಫನ್ ಹಾಕಿಂಗ್, ಮೂರನೇ ಆಪ್ಷನ್ ಮೇರಿ ಕ್ಯೂರಿ, ನಾಲ್ಕನೇ ಆಪ್ಷನ್ ಅಲ್ಬರ್ಟ್ ಐನ್ಸ್ಟೀನ್. ಸರಿ ಉತ್ತರ 4, ಆಲ್ಬರ್ಟ್ ಐನ್ಸ್ಟೀನ್. ಎಂಟನೆಯ ಪ್ರಶ್ನೆ, ಫ್ಯಾರನ್ಹೀಟ್ ಮಾಪಕದಲ್ಲಿ ಅಳತೆ ಮಾಡಿದಾಗ ತಾಪಮಾನವು 200 ಫ್ಯಾರನ್ಹೀಟ್ ಆಗಿದೆ. ಸೆಲ್ಸಿಯಸ್ ಪ್ರಮಾಣದಲ್ಲಿ ಅದರ ಮೌಲ್ಯ ಎಷ್ಟು? ಒಂದನೇ ಆಪ್ಷನ್ 93.3 ಸೆಲ್ಸಿಯಸ್, ಎರಡನೇ ಆಪ್ಷನ್ 40 ಸೆಲ್ಸಿಯಸ್, ಮೂರನೇ ಆಪ್ಷನ್ 99 ಸೆಲ್ಸಿಯಸ್, ನಾಲ್ಕನೇ ಆಪ್ಷನ್ 30 ಸೆಲ್ಸಿಯಸ್. ಸರಿ ಉತ್ತರ 1, 93.3 ಸೆಲ್ಸಿಯಸ್. ಒಂಬತ್ತನೆಯ ಪ್ರಶ್ನೆ, ಕೆಳಗಿನ ಯಾವ ಪ್ರಮಾಣವು ಏಕಮಾನವನ್ನು ಹೊಂದಿಲ್ಲ? ಒಂದನೇ ಆಪ್ಷನ್ ಪೀಡನ, ಎರಡನೇ ಆಪ್ಷನ್ ಬಲ, ಮೂರನೇ ಆಪ್ಷನ್ ವಿಕೃತಿ, ನಾಲ್ಕನೇ ಆಪ್ಷನ್ ಒತ್ತಡ. ಸರಿ ಉತ್ತರ 3, ವಿಕೃತಿ. ಹತ್ತನೆಯ ಪ್ರಶ್ನೆ, ಕೆಳಗಿನ ಯಾವ ಸಾಧನದಲ್ಲಿ ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯಾಗಿ ಪರಿವರ್ತಿಸಲಾಗುತ್ತದೆ? ಒಂದನೇ ಆಪ್ಷನ್ ಬ್ಯಾಟರಿ, ಎರಡನೇ ಆಪ್ಷನ್ ವಿದ್ಯುತ್ ಜನರೇಟರ್, ಮೂರನೇ ಆಪ್ಷನ್ ರೆಕ್ಟಿಫೈಯರ್, ನಾಲ್ಕನೇ ಆಪ್ಷನ್ ವಿದ್ಯುತ್ ಮೋಟಾರ್. ಸರಿ ಉತ್ತರ 4, ವಿದ್ಯುತ್ ಮೋಟಾರ್.
11ನೇ ಪ್ರಶ್ನೆ, ಈ ಕೆಳಗಿನ ಯಾವ ಸರೋವರಗಳು ಭಾರತದ ಏಕೈಕ ಫ್ಲೋಟಿಂಗ್ ಐಸ್ಲ್ಯಾಂಡ್ ಲೇಕ್ ಎಂದು ಕರೆಯಲ್ಪಡುತ್ತವೆ? ಒಂದನೇ ಆಪ್ಷನ್ ಲೋಕ್ಟಕ್, ಎರಡನೇ ಆಪ್ಷನ್ ಪುಲಿಕಾಟ್, ಮೂರನೇ ಆಪ್ಷನ್ ಚಿಲ್ಕಾ, ನಾಲ್ಕನೇ ಆಪ್ಷನ್ ಕೊಳ್ಳೂರು. ಸರಿ ಉತ್ತರ 1, ಲೋಕ್ಟಕ್. 12ನೇ ಪ್ರಶ್ನೆ, ಭಾರತದ ಕೆಳಗಿನ ಯಾವ ಪ್ರಮುಖ ನದಿಗಳು ಪಶ್ಚಿಮ ಘಟ್ಟಗಳಿಂದ ಹುಟ್ಟುವುದಿಲ್ಲ? ಒಂದನೇ ಆಪ್ಷನ್ ಕಾವೇರಿ, ಎರಡನೇ ಆಪ್ಷನ್ ಮಹಾನದಿ, ಮೂರನೇ ಆಪ್ಷನ್ ಗೋದಾವರಿ, ನಾಲ್ಕನೇ ಆಪ್ಷನ್ ಕೃಷ್ಣ. ಸರಿ ಉತ್ತರ 2, ಮಹಾನದಿ. 13ನೇ ಪ್ರಶ್ನೆ, ಯಾವ ನದಿಗಳ ಗುಂಪು ಪರ್ಯಾಯ ದ್ವೀಪದ ಒಳಚರಂಡಿ ವ್ಯವಸ್ಥೆಗೆ ಭಾಗವಾಗಿದೆ? ಒಂದನೇ ಆಪ್ಷನ್ ಘಟಕ್ ಮತ್ತು ಘಾಗ್ರಾ, ಎರಡನೇ ಆಪ್ಷನ್ ಮಹಾನದಿ ಮತ್ತು ಗೋದಾವರಿ, ಮೂರನೇ ಆಪ್ಷನ್ ಗಂಗಾ ಮತ್ತು ಯಮುನಾ, ನಾಲ್ಕನೇ ಆಪ್ಷನ್ ದಾಮೋದರ್ ಮತ್ತು ಸರ್ದಾ. ಸರಿ ಉತ್ತರ 2, ಮಹಾನದಿ ಮತ್ತು ಗೋದಾವರಿ. 14ನೇ ಪ್ರಶ್ನೆ, ಈ ಕೆಳಗಿನ ಯಾವ ರಾಜ್ಯಗಳಲ್ಲಿ ಹರಕೆ ಧ್ರುವ ಭೂಮಿ ಇದೆ? ಒಂದನೇ ಆಪ್ಷನ್ ಪಂಜಾಬ್, ಎರಡನೇ ಆಪ್ಷನ್ ಹಿಮಾಚಲ್ ಪ್ರದೇಶ್, ಮೂರನೇ ಆಪ್ಷನ್ ರಾಜಸ್ಥಾನ್, ನಾಲ್ಕನೇ ಆಪ್ಷನ್ ಉತ್ತರಾಖಂಡ್. ಸರಿ ಉತ್ತರ 1, ಪಂಜಾಬ್. 15ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಸಿಂಧೂ ನದಿಯ ದೊಡ್ಡ ಉಪನದಿಯಾಗಿದೆ? ಒಂದನೇ ಆಪ್ಷನ್ ಸಟ್ಲೇಜ್ ನದಿ, ಎರಡನೇ ಆಪ್ಷನ್ ಯಶೋಕ ನದಿ, ಮೂರನೇ ಆಪ್ಷನ್ ಚಿನಾಬ್ ನದಿ, ನಾಲ್ಕನೇ ಆಪ್ಷನ್ ರವಿ ನದಿ. ಸರಿ ಉತ್ತರ 3, ಚಿನಾಬ್ ನದಿ.